ಪ್ರಭು ಕ್ರಿಸ್ತರಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ನಾವು ಚರ್ಚಿಸುವ ವಿಷಯ ಮಾನವನ ಹೃದಯಾಂತರಾಳದಿಂದ. ಮಾನವನ ಹೃದಯ ದೇವರಿಗೆ ಅತಿ ಪ್ರಿಯವಾದುದು. ಕಾರಣ, ನಮ್ಮ ಹೃದಯದಲ್ಲಿ ದೇವರು ತಮ್ಮನ್ನು ಬಿಂಬಿಸಲು ಪ್ರಯತ್ನಿಸುತ್ತಿದ್ದಾರೆ. ಕಾರಣಕ್ಕಾಗಿ ನಾವು ಮಾನವನ ಹೃದಯವನ್ನೇ ಒಂದು ಕೇಂದ್ರವಾಗಿ ಇಂದಿನ ಸಮಾಲೋಚನೆ ನಾವು ಮಾಡೋಣ. ಇದರ ಸಹಾಯಕ್ಕಾಗಿ ಧರ್ಮೋಪದೇಶ ಕಾಂಡದ ಅಧ್ಯಾಯ 4 ವಾಕ್ಯಗಳು 1ರಿಂದ 8, ಯಾಕೋಬನ ಪತ್ರ ಅಧ್ಯಾಯ 1, ತದನಂತರ ಮಾರ್ಕರು ಬರೆದ ಶುಭ ಸಂದೇಶ ಅಧ್ಯಾಯ 7 ವಾಕ್ಯ 1ರಿಂದ 23ರ ಆ ಒಂದು ಸಹಾಯದೊಂದಿಗೆ ಇಂದಿನ ಈ ಸಮಾಲೋಚನೆಯನ್ನು ಮುಂದುವರಿಸೋಣ. ಇದು ಹೇಗೆ ಎಂದರೆ, ನಮ್ಮ ಹೃದಯಾಂತರಾಳದಿಂದ ನಾವು ಮಾಡಬೇಕಾದ ಪ್ರಯತ್ನ ದೇವರ ಸಮೀಪ ಹೋಗುವುದು. ನಾವು ದೇವರ ಸಮೀಪ ಹೋಗುವುದು ಮತ್ತು ದೇವರೊಡನೆ ಅಂಟಿಕೊಂಡಿರುವುದು ದೇವರಿಗೆ ಇಷ್ಟವಾದಂತಹ ವಿಷಯವಾಗಿದೆ. ಆದರೆ ದೇವರು ನಮ್ಮನ್ನು ಪರಿಶೀಲಿಸಿ ನೋಡುವಾಗ, ನಮ್ಮನ್ನು ಉದ್ದೇಶಿಸಿ ಮಾತನಾಡುವಾಗ ಅವರು ಹೇಳುವ ಮಾತು ಇದಾಗಿದೆ. ಅದನ್ನು ನಾವು ಆದಿಕಾಂಡ ಅಧ್ಯಾಯ 6 ವಾಕ್ಯ 5ರಲ್ಲಿ ನೋಡುತ್ತೇವೆ. ಅದು ಏನೆಂದರೆ, ಮಾನವನ ಕೆಡುಕುತನ ಹೆಚ್ಚುತ್ತಾ ಇದೆ. ಮಾನವನ ಕೆಡುಕುತನ ಹೆಚ್ಚುತ್ತಾ ಇದೆ ಎಂಬುದನ್ನು ದೇವರು ನೋಡುವಾಗ ಅವರಿಗೆ ಇಷ್ಟವಾದ ಒಬ್ಬರೇ ಒಬ್ಬ ವ್ಯಕ್ತಿ ನೋವ. ಆ ನೋವನನ್ನ ರಕ್ಷಿಸಿ ಜಲಪ್ರಳಯದ ಮುಖಾಂತರ ಒಂದು ಹೊಸ ಲೋಕವನ್ನೇ ಸೃಷ್ಟಿಸಲು ದಯಾಮಯ ದೇವರು ಪ್ರಯತ್ನಿಸುತ್ತಾರೆ. ಇದನ್ನೇ ನಾವು ಈ ಮೂರು ಪ್ರಸಂಗಗಳಲ್ಲಿ ನೋಡುತ್ತೇವೆ. ಧರ್ಮೋಪದೇಶ ಕಾಂಡ ಅಧ್ಯಾಯ 4ರಲ್ಲಿ ನಾವು ನೋಡುವುದು ಏನೆಂದರೆ, ಮಾನವರು ದೇವರಿಗೆ ಸಮೀಪವಾಗಿರಬೇಕೆಂಬುದಾಗಿ. ಈ ಮಾನವರು ದೇವರಿಗೆ ಸಮೀಪವಾಗಿರಬೇಕೆಂದರೆ ದೇವರ ಆಜ್ಞೆಗಳನ್ನು ಪಾಲಿಸುವುದು. ದೇವರ ಆಜ್ಞೆಗಳನ್ನು ಪಾಲಿಸುವಾಗ ನಾವು ದೇವರಕ್ಕೆ ಸಮೀಪರಾಗುತ್ತೇವೆ ಮತ್ತು ದೇವರೊಂದಿಗೆ ಸಮೀಪ ಆಗುವುದರಿಂದ ನಮ್ಮಲ್ಲಿರುವ ಹೃದಯದ ಆ ಕನಸುಗಳನ್ನು ನಾವು ಪೂರೈಸಲು ಸಾಧ್ಯವಾಗುತ್ತದೆ. ಇಸ್ರಾಯೇಲರಿಗೆ ಇರುವಂತಹ ಕನಸು, ಆ ಕನಸು ದೇವರಿಂದ ಬಂದದ್ದು. ಅದೇನೆಂದರೆ, ತಾವು ಒಂದು ಹೊಸ ನಾಡಿನಲ್ಲಿ ಜೀವಿಸಬೇಕು ಎಂಬುದನ್ನಾಗಿ. ಇಂತಹ ಒಂದು ಹೊಸ ಕನಸನ್ನು ಅವರಿಗೆ ಕೊಟ್ಟು ಆ ಕನಸಿನೊಂದಿಗೆ ಅವರು ಚಾಚು ತಪ್ಪದೆ ಎಲ್ಲ ಆಜ್ಞೆಗಳನ್ನು ಪಾಲಿಸಿ ದೇವರಿಗೆ ವಿಧೇಯರಾಗಿ ಮುನ್ನಡೆಯಬೇಕೆಂಬುದಾಗಿ ದೇವರು ಆಶಿಸುತ್ತಾರೆ. ಅವರು ಮುನ್ನಡೆದರೆ ಇಡೀ ಲೋಕಕ್ಕೆ, ಅನ್ಯ ರಾಷ್ಟ್ರಗಳಿಗೆ ಅವರು ವಿವೇಕವುಳ್ಳ ಒಂದು ಜನಾಂಗವಾಗುತ್ತಾರೆ ಮತ್ತು ಅನ್ಯ ರಾಷ್ಟ್ರಗಳು ಅವರನ್ನು ಹೊಗಳುತ್ತಾರೆ ಮತ್ತು ಪ್ರಶಂಸಿಸುತ್ತಾರೆ ಎಂಬುದನ್ನಾಗಿ ಧರ್ಮೋಪದೇಶ ಕಾಂಡದ 4ನೇ ಅಧ್ಯಾಯದಲ್ಲಿ ನಾವು ನೋಡುವಂತಾಗಿದೆ.
ಅದೇ ರೀತಿ ನಾವು ದೇವರ ಸಮೀಪ ಹೇಗೆ ಹೋಗಬೇಕು ಎಂದರೆ, ದೇವರ ಸಮೀಪ ಹೋಗಬೇಕಾದರೆ ದೇವರ ವಾಕ್ಯದ ಅಗತ್ಯ ನಮಗೆ ಇದೆ. ಈ ದೇವರ ವಾಕ್ಯದ ಅಗತ್ಯವನ್ನು ಸಂತ ಯಾಕೋಬರು ತಾವು ಬರೆದ ಪತ್ರದ ಮೊದಲನೇ ಅಧ್ಯಾಯದಲ್ಲಿ ನಮಗೆ ಹೇಳುವುದೇನೆಂದರೆ, ನಾವು ಬರೀ ಮಾತಿನಲ್ಲಿ ಸೀಮಿತವಾಗಿರದೆ ನಮ್ಮ ಕಾರ್ಯಗಳಲ್ಲಿ ದೇವರ ವಾಕ್ಯವನ್ನ ನಾವು ಪೂರೈಸಬೇಕು. ಇದನ್ನು ನಾವು ಮಾಡುವುದರಿಂದ ದೇವರ ಮೊದಲ ಆ ಒಂದು ಕಾಣಿಕೆಯಾಗಲು ನಮ್ಮಿಂದ ಸಾಧ್ಯವಾಗುತ್ತದೆ ಎಂಬುದನ್ನು ಸಂತ ಯಾಕೋಬರು ತಾವು ಬರೆದ ಪತ್ರದ ಮೊದಲನೇ ಅಧ್ಯಾಯದಲ್ಲಿ ತಿಳಿಸುತ್ತಾ ಇದ್ದಾರೆ. ದೇವರಲ್ಲಿ ನಾವು ಹತ್ತಿರ ಆಗಬೇಕಾದರೆ ದೇವರ ವಾಕ್ಯವನ್ನು ನಾವು ಚಾಚೂ ತಪ್ಪದೆ ನಮ್ಮ ಕಾರ್ಯಗಳ ಮುಖಾಂತರ ನಾವು ಮುನ್ನಡೆಸಿಕೊಂಡು ಜೀವಿಸಿದಾಗ ಸಜೀವವೆಂಬ ಆ ದೇವರ ಶಕ್ತಿ, ಪವಿತ್ರಾತ್ಮರ ವರದಾನಗಳು ನಮ್ಮಲ್ಲಿ ಬೇರೂರುವಂತಾಗುತ್ತದೆ. ಕಾರಣ, ಎಲ್ಲ ವರದಾನಗಳ, ಎಲ್ಲ ಉತ್ತಮ ಕೊಡುಗೆಗಳ ಬುಗ್ಗೆಯೇ ದಯಾಮಯ ದೇವರಾಗಿದ್ದಾರೆ. ಅವರೇ ಎಲ್ಲ ವರಗಳ ಮೂಲದಾತರಾಗಿದ್ದಾರೆ ಮತ್ತು ಮೂಲ ಕರ್ತರಾಗಿದ್ದಾರೆ. ಅವರ ಬಳಿ ನಾವು ಹೇಗೆ ಹೋಗಬೇಕೆಂಬುದನ್ನೇ ಪ್ರಭು ಯೇಸುವು ಸಂತ ಮಾರ್ಕರು ಬರೆದ 7ನೇ ಅಧ್ಯಾಯದಲ್ಲಿ ವಾಕ್ಯ 1ರಿಂದ 23ರಲ್ಲಿ ತಿಳಿಸಿ ಹೇಳುತ್ತಾ ಇದ್ದಾರೆ. ಅದು ಏನೆಂದರೆ, ಹೊರಗಿನಿಂದ ಹೋಗುವುದು ಒಳಗಡೆ ಹೋಗುವುದಲ್ಲ, ಬದಲಾಗಿ ಒಳಗಿನಿಂದ ಏನು ಹೊರಗೆ ಬರುತ್ತದೋ, ನಮ್ಮ ಅಂತರಂಗದಿಂದ ನಾವು ಏನನ್ನ ಕಾರ್ಯಗಳನ್ನು ಮಾಡುತ್ತೇವೆಯೋ ಅವುಗಳಿಂದ ಮಾತ್ರ ಮಾನವನ ಶುದ್ಧತೆ ಮತ್ತು ಅಶುದ್ಧತೆಯನ್ನು ನಮ್ಮಿಂದ ತಿಳಿಯಲು ಸಾಧ್ಯವಾಗುತ್ತದೆ ಎಂದು ಪ್ರಭು ಯೇಸು ಸಂತ ಮಾರ್ಕರ ಶುಭ ಸಂದೇಶದಲ್ಲಿ ಹೇಳುತ್ತಾ ಇದ್ದಾರೆ. ಅಂದರೆ ಮಾನವನ ಹೃದಯಾಂತರಾಳದಿಂದ ಏನು ಉಗಮವಾಗುತ್ತದೆ ಎಂಬುದಕ್ಕೆ ನಾವು ಕ್ರಿಸ್ತರನ್ನು ಪಾಲಿಸುವ ನಾವು ಸಾಕ್ಷಿಯಾಗಿದ್ದೇವೆ. ಕ್ರಿಸ್ತರನ್ನು ಪಾಲಿಸುವ ನಾವು ಸಾಕ್ಷಿಗಳಾಗಿರುವಾಗ ನಾವು ಹಾಕಬೇಕಾಗಿರುವ ಪ್ರಶ್ನೆ ಇದೇ ಆಗಿದೆ. ನಮ್ಮ ಹೃದಯಾಂತರಾಳದಿಂದ, ನಮ್ಮ ಅಂತರಂಗದಿಂದ ನಾವು ಯಾವ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಮತ್ತು ಯಾವ ಕಾರ್ಯಗಳಿಗೆ ಸಾಕ್ಷಿಯಾಗಿದ್ದೇವೆ ಎಂಬುದನ್ನು ಪ್ರಭು ಯೇಸುವ ಹೇಳುವ ಹಾಗೆ ನಾವು ತೋರ್ಪಡಿಸುತ್ತಿದ್ದೇವೆಯೋ ಎಂಬ ಪ್ರಶ್ನೆಯನ್ನ ನಾವು ಹಾಕಬೇಕಾಗಿದೆ. ಕಾರಣ, ಈ ಲೋಕದಲ್ಲಿ ಈ ಹಿಂದಿನ 2 ವಾರಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಅನೇಕ ರೀತಿಯ ಅನೈತಿಕತೆಯ ಚಟುವಟಿಕೆಗಳು, ಮಕ್ಕಳ, ಹೆಣ್ಣು ಮಕ್ಕಳ, ಹೆಂಗಸರ ಶೋಷಣೆ ಮತ್ತು ಅನೇಕ ರೀತಿಯ ಕೆಟ್ಟತನದ ವರ್ತನೆಗಳನ್ನು ನಾವು ಈ ಲೋಕದಲ್ಲಿ ನೋಡುತ್ತಾ ಇದ್ದೇವೆ. ಈ ರೀತಿ ನೋಡುವಾಗ ಕೆಲವೊಮ್ಮೆ ನಮಗೆ ಅನಿಸ್ತದೆ, ನಮ್ಮ ಮನೆ ಮಕ್ಕಳು ಯಾವ ರೀತಿ ಪಾಠಗಳನ್ನು ಕಲಿಯುತ್ತಾ ಇದ್ದಾರೆ. ಕಾರಣ, ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯರೇ ಮೊದಲ ಗುರು ಅಂತ ಹೇಳುವಾಗ ನಮ್ಮ ನಮ್ಮ ಮಕ್ಕಳಿಗೆ ನಾವು ಏನನ್ನು ಕಲಿಸುತ್ತಾ ಇದ್ದೇವೆ? ಕೆಲವೊಮ್ಮೆ ಈ ಲೋಕವು ಈ ಒಂದು ಕೆಟ್ಟ ದುರ್ನಡತೆಯಲ್ಲಿ ಈ ಮಕ್ಕಳು ಬೀಳಲಾದರೂ ಕಾರಣಗಳು ಏನು? ಕೆಲವೊಮ್ಮೆ ಈ ಸಾಮಾಜಿಕ ಅಸಹ್ಯ ಕೃತ್ಯಗಳನ್ನು ಎಸಗಲು ಅವರಿಗೆ ಎಲ್ಲಿಂದಾದರೂ ಪ್ರೇರಣೆಗಳು ಬರ್ತವೆ ಎಂಬುವ ಪ್ರಶ್ನೆಯನ್ನು ನಾವು ಹಾಕುವಾಗ ನಮಗೆ ಗೊತ್ತಾಗ್ತದೆ ನಮ್ಮ ಆ ಒಂದು ಹೃದಯದಲ್ಲಿ ಇರುವಂತಹ ಆ ಕೆಟ್ಟತನ. ಈ ಕೆಟ್ಟತನವನ್ನೇ ಉದ್ದೇಶಿಸಿ ದಯಾಮಯ ದೇವರು ಹೇಳುತ್ತಾರೆ, ನೀವು ಬರೀ ಮಾತಿನಿಂದ ನನ್ನ ಬಳಿಗೆ ಬರುತ್ತೀರಿ ವಿನಃ ನಿಮ್ಮ ಹೃದಯವನ್ನಾದರೂ ನನ್ನಿಂದ ದೂರ ಇಡುತ್ತಿದ್ದೀರಿ ಎಂದು ಪ್ರವಾದಿ ಯೆಶಾಯನ ಗ್ರಂಥದಲ್ಲಿ 29ನೇ ಅಧ್ಯಾಯ 13ರ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾರೆ. ಅವರು ನನ್ನನ್ನು ಗೌರವಿಸುತ್ತಾರೆ ಬರೀ ಮಾತಿನಿಂದ, ಆದರೆ ಅವರ ಹೃದಯವಾದರೂ ನನ್ನಿಂದ ಬಲು ದೂರವಿದೆ ಎಂಬ ಮಾತನ್ನ ಯೆಶಾಯ ಪ್ರವಾದಿಯ ಮುಖಾಂತರ ಇಸ್ರಾಯೇಲರ ಪರವಾಗಿ ದೇವರು ಈ ನುಡಿಯನ್ನ ಹೇಳುತ್ತಾ ಇದ್ದಾರೆ. ಅಂತಹ ಒಂದು ನುಡಿಯನ್ನೇ ಪ್ರಭು ಯೇಸು ನಮ್ಮನ್ನು ಉದ್ದೇಶಿಸಿ ಹೇಳುತ್ತಾ ಇದ್ದಾರೆ. ಅದೇನೆಂದರೆ, ನಾವು ಬರೀ ಊಟ ಮಾಡುವುದನ್ನ ಅಶುದ್ಧ ಕೈಗಳಿಂದ ಬದಲಾಗಿ ನಾವು ಮಾಡುವ ಪ್ರತಿಯೊಂದು ಕಾರ್ಯವು ಶುದ್ಧತೆಯಿಂದ ಕೂಡಿರಬೇಕೆಂಬುದಾಗಿ ಅವರು ಫರಿಸಾಯರಿಗೂ ಮತ್ತು ಜೆರುಸಲೇಮಿನ ಇತರ ಆ ಒಂದು ಅಧಿಕಾರಿಗಳಿಗೂ ತಿಳಿಸುತ್ತಾ ಇದ್ದಾರೆ. ಇಲ್ಲಿ ಅವರು ಹೇಳುವುದು ಇಷ್ಟೇ, ದೇವರ ಸಮೀಪ ಬರಲೆಂದು ಅನೇಕ ಆಜ್ಞೆಗಳನ್ನ, ವಾಡಿಕೆಗಳನ್ನ, ಶಾಸ್ತ್ರಗಳನ್ನ ನಿರ್ಮಿಸಲಾಗಿದೆ. ಆದರೆ ಇವೆಲ್ಲವುಗಳನ್ನು ಪಾಲಿಸುವಾಗ ನಮ್ಮ ಹೃದಯವು ದೇವರ ಪರವಾಗಿ ನಿಲ್ಲಬೇಕು ಮತ್ತು ದೇವರ ಸಮೀಪ ಹೋಗಲು ನಾವು ಬಯಸಬೇಕೇ ವಿನಃ ಈ ಒಂದು ಬಯಕೆ ಇರುವಾಗ ಇತರರನ್ನು ನಮ್ಮಿಂದ ನಾವು ದೂರ ಇಡಬಾರದು. ಎಲ್ಲ ಶಾಸ್ತ್ರಗಳನ್ನು, ಎಲ್ಲ ವಾಡಿಕೆಗಳನ್ನು, ಊಟ ಮಾಡುವುದರಾಗಲಿ, ಅದರ ವಸ್ತ್ರಗಳನ್ನು ಧರಿಸುವುದರಲ್ಲಾಗಲಿ, ಈ ಒಂದು ಶುದ್ಧತೆ ಅಶುದ್ಧತೆ ಅಥವಾ ಸಾಂಸ್ಕೃತಿಕ ಅಸಂಸ್ಕೃತಿಕೆ ಇಂಥ ಎಲ್ಲ ಪ್ರಶ್ನೆಗಳನ್ನು ನಾವು ಹಾಕುವಾಗ ನಾವು ನೋಡಬೇಕಾದದ್ದು ಇಷ್ಟೇ. ಈ ಎಲ್ಲ ಶಾಸ್ತ್ರಗಳಿಂದ, ಕಾರ್ಯಗಳಿಂದ, ವಾಡಿಕೆಗಳಿಂದ, ಆಜ್ಞೆಗಳನ್ನು ಪಾಲಿಸುವುದರಿಂದ ನಾವು ದೇವರ ಸಮೀಪ ಹೋಗಲು ಸಾಧ್ಯವಾಗುತ್ತದೆ ಎಂಬುದರೊಂದಿಗೆ ಮತ್ತು ಅದರೊಂದಿಗೆ ನಮ್ಮೊಂದಿಗೆ ನಾವು ಇತರರನ್ನು ಕರೆದುಕೊಂಡು ದೇವರ ಆ ಒಂದು ಯೋಗ್ಯ ಅನುಭವವನ್ನು, ಒಳ್ಳೆಯ ಪ್ರೀತಿಯ ಅನುಭವವನ್ನು ಕೊಡಲು ನಮ್ಮಿಂದ ಸಾಧ್ಯವಾಗುತ್ತದೆ ಎಂಬ ಪ್ರಶ್ನೆಯನ್ನು ಕೂಡ ನಾವು ಆಗಾಗ ಹಾಕಬೇಕಾಗುತ್ತದೆ ಪ್ರಿಯರೇ. ಕಾರಣ, ಇಲ್ಲಿ ಪ್ರಭು ಯೇಸು ಊಟಕ್ಕೆ ಸೀಮಿತವಾಗಿದ್ದನ್ನು ಮಾತ್ರ ಹೇಳುತ್ತಿಲ್ಲ, ಬದಲಾಗಿ ಊಟಕ್ಕಿಂತ ಮಿಗಿಲಾಗಿ ದೇವರನ್ನೇ ಭುಜಿಸುವವರಾದ ನಾವು ಹೇಗೆ ಅವರನ್ನು ಸ್ವೀಕರಿಸುತ್ತೇವೆ ಮತ್ತು ಹೇಗೆ ಅವರ ಬಳಿಗೆ ನಾವು ಹೋಗುತ್ತೇವೆ ಎಂಬುದನ್ನು ಪ್ರಶ್ನಿಸಿ ಅವರು ನಮ್ಮಿಂದ ಕೇಳುತ್ತಾ ಇದ್ದಾರೆ. ಕಾರಣ, ಸ್ವರ್ಗ ಪುನರುತ್ಥಾನರಾದ ಆ ಪ್ರಭು ಯೇಸುವಿನ ಅನುಭವವನ್ನು ಪಡೆದ ಮೊದಲ ಕ್ರೈಸ್ತರು ಅವರಿಗೆ ಆದಂಥ ಅನುಭವವೇ ವಿಭಿನ್ನವಾದ ಅನುಭವ. ಈ ವಿಭಿನ್ನವಾದ ಅನುಭವವನ್ನ ಸಂತ ಪೇತ್ರರ ಮತ್ತು ಸಂತ ಪೌಲರ ಮುಖಾಂತರ ನಾವು ತಿಳಿದುಕೊಳ್ಳುತ್ತೇವೆ. ಸಂತ ರೋಮನವರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಹೇಳುತ್ತಾರೆ, ಅಧ್ಯಾಯ 14 ವಾಕ್ಯ 14ರಲ್ಲಿ, ದೇವರು ದಯಪಾಲಿಸುವುದೆಲ್ಲವೂ ಶುದ್ಧವಾಗಿದೆ ಎಂದು. ದೇವರು ದಯಪಾಲಿಸುವುದೆಲ್ಲ ಶುದ್ಧವಾಗಿದೆ ಎಂದ ಮೇಲೆ ನಮ್ಮ ನಿಮ್ಮ ನಡುವೆ ಯಾವ ಭೇದವೂ ಬೇಡ ಎಂಬುದನ್ನು ಸಂತ ಪೌಲರು ಉದ್ದೇಶಿಸಿ ಇಸ್ರಾಯೇಲಿನಿಂದ ಬಂದವರ ಜನಾಂಗದವರಿಗೂ ಮತ್ತು ಗ್ರೀಕ್ ಒಂದು ಆ ಹಿನ್ನೆಲೆಯಿಂದ ಬಂದವರಿಗೂ ಈ ಹೊಸ ಕ್ರೈಸ್ತರಿಗೆ ಅವರು ಹೇಳುವ ಮಾತಾಗಿದೆ. ಅದೇ ರೀತಿ ಸಂತ ಪೇತ್ರರ ಆ ಒಂದು ಸಂದರ್ಶ ಅಧ್ಯಾಯ 10 ವಾಕ್ಯ 15ರಲ್ಲಿ ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ನಾವು ನೋಡುತ್ತೇವೆ. ಅದೇನೆಂದರೆ, ಪೇತ್ರ, ದೇವರು ಕೊಟ್ಟಿದ್ದೆಲ್ಲವೂ ಸ್ವಚ್ಛವಾಗಿದೆ, ಇದನ್ನು ನೀನು ಸ್ವೀಕರಿಸು ಮತ್ತು ತಿನ್ನು ಅಂತ ಹೇಳುವ ಒಂದು ಮಾತುಗಳನ್ನ ನಾವು ನೋಡುತ್ತೇವೆ. ಇದೇನೆಂದರೆ, ಆ ದೇವರು ಪೇತ್ರನಿಗೆ, ಪ್ರಭು ಕ್ರಿಸ್ತರು ಆ ಒಂದು ವಾಣಿಯ ಮುಖಾಂತರ ಪೇತ್ರನಿಗೆ ತಿಳಿಸುವುದು ಏನೆಂದರೆ, ಅನ್ಯ ಜನಾಂಗದವರಾದ ಕೊರ್ನೇಲಿಯಸ್ ಮತ್ತು ಆತನ ಸಂಗಡಿಗರನ್ನ ಈತನು ಬರಮಾಡಿಕೊಳ್ಳಬೇಕೆಂಬ ಆ ಉದ್ದೇಶವನ್ನ ದೇವರ ವಾಣಿಯ ಮುಖಾಂತರ ಸಂತ ಪೇತ್ರರಿಗೆ ತಿಳಿಸಲಾಗುತ್ತದೆ. ಇಂದು ಕೂಡ ದಯಾಮಯ ದೇವರು ನಮಗೆ ಇದನ್ನೇ ತಿಳಿಸುತ್ತಾ ಇರುವುದು. ಈ ಶುದ್ಧ ಅಶುದ್ಧ ಎಂಬ ಈ ವಾದದಲ್ಲಿ ನಾವು ತೊಡಗಿಕೊಂಡಾಗ ನಮ್ಮದೇ ಆದ ರೀತಿಯಲ್ಲಿ ಕಾನೂನುಗಳನ್ನು ನಾವು ಪಾಲಿಸುವಾಗ ಇತರರನ್ನು ದೂರ ಇಟ್ಟು, ಇತರರನ್ನು ಶೋಷಣೆಗೆ ಒಳಪಡಿಸಿ ನಾವು ಎಂದಿಗೂ ದೇವರಿಂದ, ದೇವರ ಹತ್ತಿರ ಅಥವಾ ದೇವರ ಸಮೀಪ ಹೋಗಲು ಸಾಧ್ಯವಿಲ್ಲ ಎಂಬುದನ್ನು ಪ್ರಭು ಕ್ರಿಸ್ತರು ಸಂತ ಮಾರ್ಕರ ಶುಭ ಸಂದೇಶದಲ್ಲಿ ಇಂದು ನಮಗೆ ತಿಳಿಸುತ್ತಾ ಇದ್ದಾರೆ. ಆದ್ದರಿಂದ ಪ್ರಿಯರೇ, ಪ್ರಭು ಕ್ರಿಸ್ತರ ಪ್ರೇರಣೆಯಂತ ಬನ್ನಿ, ನಾವೆಲ್ಲರೂ ನಮ್ಮ ಹೃದಯವನ್ನು ದೇವರಿಗೆ ಸಮರ್ಪಿಸುವ. ಅವರ ವಾಡಿಕೆಯಂತೆ ಹೇಗೆ ಅವರು ನಮಗೆ ಕಲಿಸುತ್ತಾ ಇದ್ದಾರೋ ಅದರಂತೆ ನಾವು ಕೂಡ ಪರಿಶುದ್ಧರಾಗಲು ಬೇಕಾದ ವರಗಳಿಗಾಗಿ ದಯಾಮಯ ಆ ದೇವರು ನಮಗೆ ಆ ಶಕ್ತಿಯನ್ನು ಒದಗಿಸಿಕೊಡಲೆಂದು ಭಕ್ತಿಯಿಂದ ಪ್ರಾರ್ಥಿಸುವ. ಆಮೇನ್.